ರಾಜ್ಯ ರಾಜಕಾರಣದಲ್ಲಿ ಈಗ ಮತ್ತೊಂದು ಹೊಸ ಹೈಡ್ರಾಮಾ ಶುರುವಾಗಿದೆ. ಸಚಿವ ಸ್ಥಾನ ಕಳೆದುಕೊಂಡು ತೆರೆಮರೆಗೆ ಸರಿದಿದ್ದ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ KN Rajanna ಇವರ ಭವಿಷ್ಯದ ಬಗ್ಗೆ ಈಗ ದೊಡ್ಡ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ತಮ್ಮ ಆಪ್ತನಿಗಾಗಿ ಸಿಎಂ ಸಿದ್ದರಾಮಯ್ಯ ಈಗ ನೇರವಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಇದುವರೆಗೆ ಮೌನವಾಗಿದ್ದ ಸಿಎಂ ದಿಲ್ಲಿ ಹೈಕಮಾಂಡ್ನ ಮನವೊಲಿಸಲು ಮೂರು ಸೂಪರ್ ಅಸ್ತ್ರಗಳನ್ನ ಸಿದ್ಧಪಡಿಸಿದ್ದಾರೆ. ಹಾಗಿದ್ರೆ ರಾಜಣ್ಣ ಅವರ ಕಮ್ಬ್ಯಾಕ್ ಪ್ಲಾನ್ ಏನು ಅನ್ನುವುದನ್ನ ಡಿಟೇಲ್ಡ್ ಆಗಿ ನೋಡೋಣ ಬನ್ನಿ. ಹೌದು, ಇತ್ತೀಚೆಗೆ ಸಚಿವ ಸಂಪುಟದಿಂದ ಏಕಾಏಕಿ ಗೇಟ್ ಪಾಸ್ ಪಡೆದಿದ್ದ KN Rajanna ಅವರ ಸುತ್ತ ದೊಡ್ಡ ರಾಜಕೀಯ ಬಿರುಗಾಳಿ ಎದ್ದಿತ್ತು. ವೋಟ್ ಚೋರಿ ಬಗ್ಗೆ ಅವರು ನೀಡಿದ್ದ ಹೇಳಿಕೆ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದರಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೂ ಹಿನ್ನಡೆಯಾಗಿ ಹೈಕಮಾಂಡ್ ಡಿಕೆಶಿ ಕಡೆ ಒಲವು ತೋರಿಸುವಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ರಾಜಣ್ಣ ಅವರ ಈ ಹೇಳಿಕೆ ಅವರ ಸಚಿವ ಸ್ಥಾನಕ್ಕೂ ಮುಳುವಾಗಿತ್ತು. ತಮ್ಮ ಆಪ್ತನನ್ನ ಕಳೆದುಕೊಂಡ ಸಿಎಂ ಸಿದ್ದರಾಮಯ್ಯ ನೋವಿನಿಂದ ಮೌನವಾಗಿದ್ರು. ಈ ಮೌನವನ್ನ ಕೆಲವರು ಅವರ ಅಸಹಾಯಕತೆ ಅಂತ ವ್ಯಾಖ್ಯಾನ ಮಾಡಿದ್ರು. ಆದರೆ ಈಗ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಸಚಿವ ಸಂಪುಟ ವಿಸ್ತರಣೆಗಾಗಿ ದಿಲ್ಲಿಗೆ ಹೋಗುತ್ತಿರುವ ಸಿಎಂ ಸಿದ್ದರಾಮಯ್ಯ ಇದೇ ಸಂದರ್ಭವನ್ನ ಉಪಯೋಗಿಸಿಕೊಂಡು ರಾಜಣ್ಣ ಅವರ ಪರವಾಗಿ ಬ್ಯಾಟಿಂಗ್ ಮಾಡಲು ಸಿದ್ಧರಾಗಿದ್ದಾರೆ. ಇದುವರೆಗೆ ಮೌನವಾಗಿದ್ದ ಸಿಎಂ ಈಗ ಸೈಲೆಂಟ್ ಆಗಿಯೇ ತಮ್ಮ ರಣತಂತ್ರವನ್ನ ರೂಪಿಸಿದ್ದಾರೆ. ಹೈಕಮಾಂಡ್ನ ಮನವೊಲಿಸಲು ಅವರು ಮೂರು ಪ್ರಬಲ ಸೂಪರ್ ಅಸ್ತ್ರಗಳನ್ನ ಬಳಸಲು ಸಜ್ಜಾಗಿದ್ದಾರೆ ಎಂದು ಮೂಲಗಳು ಹೇಳುತ್ತಿವೆ. ಹಾಗಿದ್ರೆ ಆ ಮೂರು ಅಸ್ತ್ರಗಳು ಯಾವುವು? ಮೊದಲನೇ ಅಸ್ತ್ರ ವಾಸ್ತವದ ಅನಾವರಣ. ರಾಜಣ್ಣ ಅವರಿಗೆ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವ ಯಾವುದೇ ಉದ್ದೇಶ ಇರಲಿಲ್ಲ. ಅವರ ಮಾತನ್ನ ತಪ್ಪಾಗಿ ಅರ್ಥೈಸಲಾಗಿದೆ. ಅವರ ಇರಾದೆ ಬೇರೆಯದ್ದೇ ಇತ್ತು ಎನ್ನುವ ಅಸಲಿ ವಾಸ್ತವವನ್ನ ಸಿಎಂ ವಿವರಿಸಲಿದ್ದಾರೆ. ಇನ್ನು ಎರಡನೇ ಅಸ್ತ್ರವಾಗಿ ರಾಜಕೀಯ ಸಮೀಕರಣಗಳ ಪ್ರಸ್ತಾಪ ಮಾಡಲಿದ್ದಾರೆ. ರಾಜಣ್ಣ ಅವರು ಪರಿಶಿಷ್ಟ ಸಮುದಾಯದ ಪ್ರಭಾವಿ ನಾಯಕ. ಅವರ ಸಮುದಾಯದ ಒತ್ತಡ, ಮಠಾಧೀಶರ ಬೆಂಬಲ ಮತ್ತು ಮುಂದಿನ ಚುನಾವಣೆಗಳಲ್ಲಿ ಅವರ ಪಾತ್ರ ಎಷ್ಟು ನಿರ್ಣಾಯಕ ಅನ್ನೋದನ್ನ ಸಿಎಂ ಮನವರಿಕೆ ಮಾಡಿಕೊಡಲಿದ್ದಾರೆ. ಮೂರನೇ ಅಸ್ತ್ರವಾಗಿ ರಾಜಣ್ಣ ಅವರ ನಿಷ್ಠೆಯ ಪ್ರತಿಪಾದನೆ ಮಾಡಲಿದ್ದಾರೆ. ರಾಜಣ್ಣ ಪಕ್ಷದ ಹಿರಿಯ ನಾಯಕ, ಯಾವತ್ತೂ ಪಕ್ಷಕ್ಕೆ ನಿಷ್ಠೆ ತೋರಿದವರು. ಯಾವುದೋ ಒಂದು ಹೇಳಿಕೆ ಆಧರಿಸಿ ಅವರನ್ನು ಸಂಪೂರ್ಣವಾಗಿ ಬದಿಗೊತ್ತುವುದು ಸರಿಯಲ್ಲ. ಅವರಿಗೆ ತಮ್ಮ ತಪ್ಪನ್ನ ತಿದ್ದಿಕೊಳ್ಳಲು ಒಂದು ಅವಕಾಶ ನೀಡಬೇಕು ಎಂದು ಸಿಎಂ ಭಾವನಾತ್ಮಕವಾಗಿ ಮನವಿ ಮಾಡುವ ಸಾಧ್ಯತೆಗಳು ಇವೆ. ಅಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯ ಅವರ ಈ ನಡಿಗೆ ಅವರಿಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಸಚಿವ ಸಂಪುಟದಲ್ಲಿ ರಾಜಣ್ಣ ಮತ್ತೆ ಮಂತ್ರಿ ಆದರೆ ಸಿಎಂ ಸಿದ್ದರಾಮಯ್ಯ ಬಲ ಇನ್ನಷ್ಟು ಹೆಚ್ಚಾಗಲಿದೆ. ಪಕ್ಷದಲ್ಲೂ ಅವರ ವರ್ಚಸ್ಸು ಉತ್ತುಂಗಕ್ಕೇರೋ ಸಾಧ್ಯತೆಗಳಿವೆ. ಇದರ ಜೊತೆಗೆ ವಾಲ್ಮೀಕಿ ಹಗರಣದಿಂದ ಆ ಸಮುದಾಯದ ಶಾಸಕ ನಾಗೇಂದ್ರ ಅವರ ತಲೆದಂಡದ ನಂತರ ಅದೇ ವಾಲ್ಮೀಕಿ ಸಮುದಾಯದ KN Rajanna ಅವರ ತಲೆದಂಡವೂ ಆಗಿದ್ದು, ಇದು ಅವರ ಸಮುದಾಯವನ್ನ ಕೆರಳಿಸಿದೆ ಅನ್ನೋ ವಿಷಯವನ್ನ ಹೈಕಮಾಂಡ್ ಮುಂದೆ ಇಡಲಿದ್ದಾರೆ. ಅಲ್ಲದೆ ಸಮುದಾಯದ ಮಠಾಧೀಶರು ರಾಜಣ್ಣ ಅವರಿಗೆ ಸಂಪೂರ್ಣ ಬೆಂಬಲ ಸೂಚಿಸಿದ ಹಿನ್ನೆಲೆಯಲ್ಲಿ ರಾಜಣ್ಣ ಅವರ ಪ್ರಭಾವದ ಬಗ್ಗೆಯೂ ಮುಂದಿನ ಚುನಾವಣೆ ಆಗು ಹೋಗುಗಳ ಬಗ್ಗೆಯೂ ಮನವರಿಕೆ ಮಾಡುವ ಸಾಧ್ಯತೆಗಳಿವೆ. ಇನ್ನು ಸಚಿವ ಸತೀಶ್ ಜಾರಕಿಹೊಳಿ ಕೂಡ ರಾಜಣ್ಣ ಪರ ನಿಂತಿರೋದು ಸಿಎಂಗೆ ಮತ್ತಷ್ಟು ಬಲ ತಂದಿದೆ. ಒಟ್ಟಿನಲ್ಲಿ ಈ ಬೆಳವಣಿಗೆಯಿಂದ ರಾಜ್ಯ ರಾಜಕಾರಣದಲ್ಲಿ ಭಾರೀ ಕುತೂಹಲ ಮೂಡಿದೆ. ಸಿದ್ದರಾಮಯ್ಯನವರ ಈ ಸೂಪರ್ ಅಸ್ತ್ರಗಳು ಹೈಕಮಾಂಡ್ ತಲೆಬಾಗುವಂತೆ ಮಾಡುತ್ತವೆ ಅಥವಾ ಹೈಕಮಾಂಡ್ ತನ್ನ ಹಳೆಯ ನಿರ್ಧಾರಕ್ಕೆ ಅಂಟಿಕೊಳ್ಳುತ್ತದೆಯೇ ಅನ್ನೋದನ್ನ ಕಾದ್ ನೋಡಲೇಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.